ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, 2025ನೇ ಇಸವಿಯ ವೃಶ್ಚಿಕ ರಾಶಿಯವರ ವಾರ್ಷಿಕ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಸ್ನೇಹಿತರೆ, ಈ ವಾರ್ಷಿಕ ಫಲಿತಾಂಶಗಳನ್ನು ನಾವು ಯಾವ ಆಧಾರದ ಮೇಲೆ ನೋಡ್ತೀವಿ ಅಂತ ತಿಳ್ಕೊಳೋದೇ ಆದರೆ, ಅಂದರೆ ಈ ವರ್ಷ ಈ ರಾಶಿಯವರಿಗೆ ಈ ಥರ ಫಲಿತಾಂಶಗಳು ಅಂತ ಯಾವ ಆಧಾರದ ಮೇಲೆ ನಾವು ಹೇಳ್ತೀವಿ ಅಂದರೆ, ವರ್ಷ ಪೂರ್ತಿ ಒಂದೇ ಮನೆಯಲ್ಲಿ ಇರ್ತಕ್ಕಂತಹ, ಅಂದರೆ ಒಂದೇ ಮನೆಯಲ್ಲಿ ಸಂಚಾರ ಮಾಡ್ತಕ್ಕಂತಹ ಗುರುಗ್ರಹ, ಶನಿ ಮತ್ತು ರಾಹು ಕೇತು ಆಧಾರದ ಮೇಲೆ ನಾವು ಹೇಳ್ತೀವಿ. ನೋಡಿ, ಈ ವರ್ಷ ಈ ರಾಶಿಯವರಿಗೆ ಈ ಥರ ಫಲಿತಾಂಶಗಳು ಅಂತ ನಾವು ಯಾವ ಆಧಾರದ ಮೇಲೆ ನಾವು ಹೇಳ್ತೀವಿ ಅಂತಂದರೆ, ಗುರುವಿನ ಸ್ಥಾನ ಒಂದು ಸಂಚಾರ ಏನಿದೆ, ಒಂದು ವರ್ಷ ಸಂಚಾರ ಮಾಡ್ತಾರೆ. ಒಂದು ರಾಶಿಯಲ್ಲಿ ಅವರು ಒಂದು ವರ್ಷಗಳ ಕಾಲ ಇರ್ತಾರೆ. ಶನಿ 2.5 ವರ್ಷಗಳ ಕಾಲ ಒಂದು ರಾಶಿಯಲ್ಲಿ ಇರ್ತಾರೆ. ಈ ರಾಹು ಕೇತುಗಳಿಬ್ಬರು ಕೂಡ 18 ತಿಂಗಳುಗಳು ಈ ಒಂದು ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಅಂದರೆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚಾರ, ಈ ಒಂದು ಡ್ಯೂರೇಷನ್ ತಗೊಳ್ತಾರೆ, ಈ ಟೈಮ್ ಪೀರಿಯಡ್. ನೋಡಿ, ಸ್ವಲ್ಪ ಕ್ಯಾಮ್ರಾ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇರೋದ್ರಿಂದ ಸ್ವಲ್ಪ ಡೌನ್ ಆಗಿದೆ ಇದು ಚಾರ್ಟು, ದಯವಿಟ್ಟು ಕ್ಷಮಿಸ್ಬಿಡಿ. ನೆಕ್ಸ್ಟ್ ಟೈಮಿಂದ ಆದಷ್ಟು ಚೆನ್ನಾಗಿ, ಇನ್ನೂ ಸ್ವಲ್ಪ ಚೆನ್ನಾಗಿ ಉತ್ತಮವಾಗಿರ್ತಕ್ಕಂತಹ ಒಂದು ಪಿಕ್ಚರ್ ಕ್ವಾಲಿಟಿನ ನಾನು ನಿಮಗೆ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನೋಡಿ, ಈ ಗೋಚಾರ ಫಲಿತಾಂಶಗಳು ಅಂತಕ್ಕಂಥದ್ದು ಕೇವಲ 30 ಭಾಗ ಮಾತ್ರ ನಮಗೆ ಅನ್ವಯಿಸುತ್ತೆ ಸ್ನೇಹಿತರೆ. ಕೇವಲ 30 ಭಾಗ ಮಾತ್ರ ಅನ್ವಯಿಸುತ್ತೆ. ನೋಡಿ, ನಮ್ಮ ಜನ್ಮ ಜಾತಕ ಅಂತ ಇರುತ್ತೆ. ಆ ಜಾತಕದಲ್ಲಿ ದಶಾಭುಕ್ತಿ ತುಂಬ ಇಂಪಾರ್ಟೆಂಟು. ದಶಾಭುಕ್ತಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಏನೋ ಕುರಿತಾ ಇದ್ದಾನೆ ಅಂತ, ಏನೇನೋ ಹೇಳ್ತಾ ಇದ್ದಾನೆ ಅಂತ ದಯವಿಟ್ಟು ತಿಳ್ಕೊಳೋದಕ್ಕೆ ಹೋಗ್ಬೇಡಿ. ನಿಮಗೆ ಅರ್ಥ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ಜ್ಯೋತಿಷ್ಯದಲ್ಲಿ ನಿಮಗೂ ಕೂಡ ಒಂದು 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 ಬುದ್ಧಿ ಬರಲಿ, ಅದ್ರ ಬಗ್ಗೆ ತಿಳುವಳಿಕೆ ಬರಲಿ ಅಂತಕ್ಕಂತಹ ಒಂದು ಭಾವನೆಯಿಂದ ನಾನು ನಿಮಗೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ. ಇಲ್ಲ ಅಂದರೆ ನೇರವಾಗಿ ರಾಶಿ ಫಲಿತಾಂಶಕ್ಕೆ ಹೋಗ್ಬೋದು. ಆ ರಾಶಿ ಫಲಿತಾಂಶ ಇನ್ನೊಂದು ಹೇಳ್ತೀನಿ, ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ಈ ಥರ ಫಲಿತಾಂಶಗಳು, ಈ ವರ್ಷ ತುಂಬ ಚೆನ್ನಾಗಿದೆ, ಅಥವಾ ಯಾವುದಾದ್ರೂ ಒಂದು ರಾಶಿಗೆ ಈ ವರ್ಷ ತುಂಬ ಚೆನ್ನಾಗಿದೆ ಅಂತ ಹೇಳಿದ ತಕ್ಷಣ ಆ ರಾಶಿಯಲ್ಲಿ ಇರ್ತಕ್ಕಂತಹ ಎಲ್ಲರಿಗೂ ಕೂಡ ಒಂದೇ ಥರ ಫಲಿತಾಂಶಗಳು ಇರೋದಿಲ್ಲ ಸ್ನೇಹಿತರೆ. ಯಾಕೆಂದರೆ ಒಂದೊಂದು ರಾಶಿಯಲ್ಲಿ ಕೋಟಿಗಟ್ಟಲೆ ಜನಗಳು ಇರ್ತಾರೆ. ಈ ವೃಶ್ಚಿಕ ರಾಶಿಯಲ್ಲಿ ಕೋಟಿಗಟ್ಟಲೆ ಸಂಖ್ಯೆಯಲ್ಲಿ ಜನಗಳು ಇರ್ತಾರೆ. ಅವ್ರಿಗೆಲ್ಲರಿಗೂ ಕೂಡ ಒಂದೇ ಥರ ಫಲಿತಾಂಶಗಳು ಇರೋದಿಲ್ಲ. ಯಾಕೆ? ದಶಾಭುಕ್ತಿ, ಅವರ ಸ್ವಂತ ಜಾತಕ ತುಂಬ ಮುಖ್ಯವಾಗಿರ್ತಕ್ಕಂಥದ್ದಾಗಿರುತ್ತೆ. ಇದನ್ನ ನೀವು ನೆನಪಲ್ಲಿ ಇಟ್ಕೋಬೇಕಾಗಿರುತ್ತೆ. ನೋಡಿ, ಒಂದು ಎಕ್ಸಾಂಪಲ್ ಕೊಡ್ತೀನಿ, ಈಗ ನಿಮಗೆ ಈಸಿಯಾಗಿ ಅರ್ಥ ಆಗೋ ಥರ. ಈಗ ಒಬ್ಬ ವ್ಯಕ್ತಿ ಜಾತಕದಲ್ಲಿ ಶನಿ ಮಹಾದಶ ಪ್ರಾರಂಭ ಆಗಿದೆ, ಶನಿ ದಶ ನಡೀತಾ ಇದೆ.
ಶನಿ ದಶ ನಡಿಬೇಕಾದ್ರೆ ನಮ್ಮ ಜಾತಕದಲ್ಲಿ ಶನಿ ದಶ ಬೇರೆ, ಈ ಗೋಚಾರದಲ್ಲಿ ಸಾಡೆ ಸಾತಿ ಶನಿ ಬೇರೆ, ಅಷ್ಟಮ ಶನಿ ಬೇರೆ, ಪಂಚಮ ಶನಿ ಬೇರೆ, ಅರ್ಧಾಷ್ಟಮ ಶನಿ ಅಂದ್ರೆ ನಾಲ್ಕನೇ ಮನೆಯಲ್ಲಿ ಶನಿ ಬಂದಾಗ ಅದನ್ನ ಅರ್ಧಾಷ್ಟಮ ಶನಿ ಅಂತ ಕರಿತೀವಿ, ಅದೇ ಬೇರೆ. ಶನಿ ಮಹಾದಶ ಬೇರೆ. ಶನಿ ಮಹಾದಶ ಅಂದ್ರೆ ನಮ್ಮ ಜನ್ಮ ಜಾತಕದ ಪ್ರಕಾರ ದಶಾಭುಕ್ತಿ. ಈ ಶನಿ ದಶ ಅಂತಕ್ಕಂಥದ್ದು 18 ವರ್ಷ ಇರುತ್ತೆ. ಈ ಶನಿ ಮಹಾದಶ ಅಂತಕ್ಕಂಥದ್ದು 18 ವರ್ಷ ಇರುತ್ತೆ. ನೋಡಿ, ಈಗ ಶನಿ ಮಹಾದಶ ಒಬ್ಬ ವ್ಯಕ್ತಿ ಜಾತಕದಲ್ಲಿ ಪ್ರಾರಂಭ ಆಗಿದೆ. ಈಗ ಶನಿ ನೀವು ಆ ವ್ಯಕ್ತಿ ಜಾತಕದಲ್ಲಿ ತುಂಬಾ ಬಲಿಷ್ಠನಾಗಿದ್ದಾನೆ ಅಂತ ಇಟ್ಕೊಳ್ಳೋಣ. ತುಂಬಾ ಚೆನ್ನಾಗಿದ್ದಾರೆ, ಒಳ್ಳೆಯ ಸ್ಥಾನದಲ್ಲಿದ್ದಾರೆ. ಶನಿ ಮಹಾದಶ ಪ್ರಾರಂಭ ಆಯಿತು, ಅವ್ರಿಗೆ ಒಂದು ಉದ್ಯೋಗ, ಒಳ್ಳೆಯ ಉದ್ಯೋಗ, ಒಳ್ಳೆಯ ಒಂದು ಜೀವನವನ್ನು ಮಾಡ್ಕೊಳ್ತಾ ಹೋಗ್ತಾ ಇರ್ತಾರೆ. ಒಂದು 2-3 ವರ್ಷ ಕಳೆಯುತ್ತೆ. 18 ವರ್ಷದಲ್ಲಿ 2-3 ವರ್ಷ ದಶಾಭುಕ್ತಿ ಕಳೆದ್ಬಿಡುತ್ತೆ. ಆ 2-3 ವರ್ಷ ಆದಮೇಲೆ ಗೋಚಾರದಲ್ಲಿ ಶನಿ ಏನಾದರೂ ಸಾಡೆ ಸಾತಿ ಶನಿ ಅಥವಾ ಪಂಚಮ ಶನಿ ಅಥವಾ ಅಷ್ಟಮ ಶನಿ ಬಂದಾಗ ಆ ಏನು ಶನಿ ಮಹಾದಶ ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳು ಕೊಡ್ತಾ ಇರ್ತಾರೋ ಆ ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳಲ್ಲಿ 50% ಇಳಿಕೆ ಆಗ್ತಾ ಹೋಗುತ್ತೆ. ಯಾಕೆ? ಗೋಚಾರದಲ್ಲಿ ಅವರು ಬಲಹೀನರಾಗ್ತಾರೆ. ಅವರು ಗೋಚಾರದಲ್ಲಿ ಯಾಕಂದ್ರೆ ಏಳ್ನಾಟಿ ಶನಿ ಅಂದ್ರೆ ಸಾಡೆ ಸಾತಿ ಶನಿಗೆ ಬರ್ತಾರೆ ಅಥವಾ ಅಷ್ಟಮ ಶನಿಗೆ ಬರ್ತಾರೆ. ಸೊ ಅದರಿಂದ ಬಲಹೀನ ಆಗ್ತಾರೆ ಸ್ನೇಹಿತರೆ. ಅದೇ ಶನಿ ಮಹಾದಶ ಒಬ್ಬ ವ್ಯಕ್ತಿ ಜಾತಕದಲ್ಲಿ ನಡಿಬೇಕಾದ್ರೆ ಶನಿ ಅವರ ಜಾತಕದಲ್ಲಿ ಬಲಹೀನನಾಗಿದ್ದಾಗ ಅಂದ್ರೆ ತುಂಬಾ ತೊಂದರೆ ಅನುಭವಿಸ್ಬೇಕಾಗುತ್ತೆ. ಬಲಹೀನನಾಗಿದ್ದಾಗ, ದುಃಖ ಸ್ಥಾನದಲ್ಲಿದ್ದಾಗ ಉದ್ಯೋಗ ಇರೋದಿಲ್ಲ, ಮತ್ತೆ ಆತ್ಮವಿಶ್ವಾಸ ಇರೋದಿಲ್ಲ, ಭಯ. ಶನಿ ಅಂತಂದ್ರೆ ಏನು? ಜನ, ನಮ್ಮ ಜನಗಳು ಏನಿದ್ದಾರೆ, ನಮಗೆ ಒಳ್ಳೆ ಫ್ರೆಂಡ್ ಸರ್ಕಲ್ ಇದೆ, ಜನಗಳು ನಮ್ಮನ್ನ ಚೆನ್ನಾಗಿ ಗುರುತಿಸ್ತಿದ್ದಾರೆ ಅಂತಂದ್ರೆ ಶನಿ ಕಾರಣ. ಅಂತಹ ಶನಿ ನಮಗೆ ಬಲಹೀನನಾದಾಗ, ಆ ವ್ಯಕ್ತಿ ಜಾತಕದಲ್ಲಿ ಶನಿ ಮಹಾದಶ ಪ್ರಾರಂಭ ಆದಾಗ ಕೆಲಸ ಕಾರ್ಯಗಳಲ್ಲಿ ಅಡಚಣೆ, ಉದ್ಯೋಗ ಇಲ್ಲದೆ ಸುಮ್ಮನೆ ಎಲ್ಲೆಲ್ಲೋ ಓಡಾಡಬೇಕಾಗಿರೋ ಪರಿಸ್ಥಿತಿ, ಯಾರೋ ಕೊಟ್ಟಿರೋ ತಿಂಡಿ ತಿನ್ಕೊಂಡು ಬದುಕಬೇಕಾಗಿರೋ ಪರಿಸ್ಥಿತಿ, ಈ ಥರ ಇರುತ್ತೆ. ಸ್ವಲ್ಪ ತುಂಬ ದುಃಖವಾಗಿರ್ತಕ್ಕಂಥ ಜೀವನ, ಸಾಲ ಮಾಡಿಕೊಂಡು ತುಂಬಾ ಕಷ್ಟಕರವಾಗಿರ್ತಕ್ಕಂಥ ಜೀವನವನ್ನು ಮಾಡ್ತಾ ಇರ್ತಾರೆ. ಇಂತಹ ಸಮಯದಲ್ಲಿ ಆಲ್ರೆಡಿ ಶನಿ ಮಹಾದಶ ನಡೀತಾ ಇದೆ, ಶನಿ ಬಲಹೀನನಾಗಿದ್ದಾರೆ, ತೊಂದರೆದಾಯಕವಾಗಿರ್ತಕ್ಕಂತಹ ಸ್ಥಿತಿಯಲ್ಲೇ ಇದ್ದಾರೆ ಅವರು. ಆ ಸಮಯದಲ್ಲಿ ಏನಾದರೂ ಮತ್ತೆ ಸಾಡೆ ಸಾತಿ ಶನಿ ಅಥವಾ ಅಷ್ಟಮ ಶನಿ ಅಥವಾ ಪಂಚಮ ಶನಿ ಏನಾದರೂ ಬಂದರೆ ಇನ್ನೂ ತೊಂದರೆ ಅನುಭವಿಸ್ಬೇಕಾಗುತ್ತೆ. ಇದು ಜಾತಕ ಅಂದರೆ ಇದೇ ಥರ ಇರುತ್ತೆ ಜ್ಯೋತಿಷ್ಯದಲ್ಲಿ. ಅಂದರೆ ಶನಿ ಬಲಿಷ್ಠನಾಗಿದ್ದಾಗ ಅಷ್ಟೊಂದು ಕೆಟ್ಟ ಫಲಿತಾಂಶಗಳು ಬರೋದಿಲ್ಲ ಈ ಸಾಡೆ ಸಾತಿ ಶನಿ ಸಮಯದಲ್ಲಿ. ಅದೇ ಶನಿ ನಿಮ್ಮ ಜಾತಕದಲ್ಲಿ ಬಲಹೀನನಾಗಿದ್ದಾಗ ಆವಾಗ ಇನ್ನೂ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ಬೇಕಾಗುತ್ತೆ ಈ ಸಾಡೆ ಸಾತಿ ಶನಿಯ ಒಂದು ಸಮಯದಲ್ಲಿ. ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂತಾ ಇದ್ದೀನಿ. ಇದೇ ತರಹನೇ ಬುಧ ದಶನೂ ಕೂಡ, ಗುರು ದಶನೂ ಕೂಡ. ಮತ್ತೆ ನಮಗೆ ಶನಿ ಜಾತಕದಲ್ಲಿ ಬಲಿಷ್ಠರಾಗಿದ್ದಾರೆ ಅಂತ ಹೇಗೆ ನಾವು ತಿಳ್ಕೊಂತೀವಿ ಅಂದ್ರೆ ಅಷ್ಟಕ ವರ್ಗ ಬಿಂದುಗಳು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಅಷ್ಟಕ ವರ್ಗ ಅಂತಂದ್ರೆ ಆ ಒಂದು ಶನಿಯ ಒಂದು ಶಕ್ತಿ ಆ ರಾಶಿಗೆ ಎಷ್ಟು ಚೆನ್ನಾಗಿದೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗುತ್ತೆ. ಅಷ್ಟಕ ವರ್ಗ ಜ್ಯೋತಿಷ್ಯ ಗೊತ್ತಿರೋರಿಗೆ ಗೊತ್ತಾಗುತ್ತೆ ಅಷ್ಟಕ ವರ್ಗ ಅಂದ್ರೆ. ಸೊ ಇದು ಸ್ನೇಹಿತರೆ, ಇದು ಅರ್ಥ ಆಗಲಿ ಅಂತ ಹೇಳಿದೆ. ಈ 2025ನೇ ಇಸ್ವಿಯ ವೃಶ್ಚಿಕ ರಾಶಿಯವರಿಗೆ, ಇಲ್ಲಿ ವೃಶ್ಚಿಕ ರಾಶಿ, ಇಲ್ಲಿ ಚಂದ್ರನಿರುವ ಮನೆ, ಇದು ವೃಶ್ಚಿಕ ರಾಶಿ. ಚಂದ್ರ ಇಲ್ಲಿದ್ದಾರೆ, ನಿಮ್ದು ಇದು ಜನ್ಮ ರಾಶಿ ವೃಶ್ಚಿಕ ರಾಶಿ. ಇಷ್ಟು ದಿನ ಅರ್ಧಾಷ್ಟಮ ಶನಿಯಿಂದ ತುಂಬಾ ತೊಂದರೆ ಪಟ್ಟಿದ್ದೀರಾ. ಸಡನ್ ಆಗಿ ಮನೆ ಚೇಂಜ್ ಆಗೋದು, ಮತ್ತಾಮೇಲೆ ಸಡನ್ ಆಗಿ ತುಂಬ ತೊಂದರೆಗಳನ್ನು ಅನುಭವಿಸೋದು, ಉದ್ಯೋಗ ಇಲ್ಲದೆ, ಯಾಕಂದರೆ ಶನಿ ನಾಲ್ಕನೇ ಮನೆ ಕುತ್ಕೊಂಡ್ಬಿಟ್ಟು ಸಪ್ತಮ ದೃಷ್ಟಿಯಲ್ಲಿ 1 2 3 4 5 6 7 ಸಿಂಹರಾಶಿಯನ್ನು ನೋಡ್ತಾ ಇರ್ತಾರೆ. ಈ ದಶಮ ಸ್ಥಾನ ಆಗುತ್ತೆ ನಿಮ್ಮದು. ಈ ವೃಶ್ಚಿಕ ರಾಶಿಯಿಂದ ಕೌಂಟ್ ಮಾಡ್ಕೊತ ಬಂದರೆ ದಶಮ ಸ್ಥಾನ ಆಗುತ್ತೆ. ಈ ದಶಮ ಸ್ಥಾನದ ಮೇಲೆ ದೃಷ್ಟಿ ಇರೋದ್ರಿಂದ ಉದ್ಯೋಗದಲ್ಲಿ ತುಂಬ ಕಷ್ಟ, ಉದ್ಯೋಗ ಸಿಗದೇ ಇರ್ತಕ್ಕಂಥದ್ದು, ಈ ಥರ ಎಲ್ಲ ನೀವು ಅನುಭವಿಸಿದ್ದೀರಾ. ತಾಯಿ ಜೊತೆ ಒಂದು ಕಲಹ, ತಾಯಿ ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಮಾನಸಿಕವಾಗಿ ತೊಂದರೆಗಳನ್ನು ಅನುಭವಿಸಿದ್ದೀರಾ. ಈಗ ಶನಿ ಪಂಚಮಕ್ಕೆ ಬರ್ತಾ ಇದ್ದಾರೆ. ಪಂಚಮ ಶನಿ, ಶನಿ ಒಂದೊಂದು ಮನೆಗೆ ಬಂದಾಗ ಒಂದು ಒಂದು ತರಹದ ಫಲಿತಾಂಶಗಳು ಕೊಡ್ತಾ ಹೋಗ್ತಾರೆ. ಇದನ್ನು ನೆನಪಲ್ಲಿ ಇಟ್ಕೊಂಡ್ಬಿಡಿ. ಈ ಪಂಚಮ ಶನಿ ಈ 2025 ಮಾರ್ಚ್ 30ಕ್ಕೆ ಶನಿ ಮೀನರಾಶಿಗೆ ಬರ್ತಾ ಇದ್ದಾರೆ. ಗುರು 2025 ಮೇ 13 ತಾರೀಕು ನಂತರ ಗುರು ಮಿಥುನ ರಾಶಿಗೆ ಬರ್ತಾ ಇದ್ದಾರೆ. ಅಂದರೆ ನಿಮ್ಮ ಅಷ್ಟಮ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ಗುರುಬಲ ಇರೋದಿಲ್ಲ. ನೆಕ್ಸ್ಟು ರಾಹುಕೇತುಗಳು 2025 ಮೇ 18 ತಾರೀಕಿನ ನಂತರ ರಾಹು ಕುಂಭರಾಶಿಗೆ, ಕೇತು ಸಿಂಹರಾಶಿಗೆ ಬರ್ತಾ ಇದ್ದಾರೆ. ನೋಡಿ, ಪಂಚಮ ಶನಿ, ಶನಿ ಚೆನ್ನಾಗಿಲ್ಲ, ಗುರು ಅಷ್ಟಮ ಗುರು, ಗುರು ಚೆನ್ನಾಗಿಲ್ಲ, ಚತುರ್ಥ ರಾಹು, ಅರ್ಧಾಷ್ಟಮ ರಾಹು, ರಾಹು ಚೆನ್ನಾಗಿಲ್ಲ, ದಶಮ ಕೇತು, ಕೇತು ಕೂಡ ಚೆನ್ನಾಗಿಲ್ಲ. ಅಂದರೆ ಗೋಚಾರದಲ್ಲಿ ಯಾವುದೇ ಗ್ರಹ ನಿಮಗೆ ಈ ವರ್ಷ ಅಷ್ಟೊಂದು ಚೆನ್ನಾಗಿಲ್ಲ. ಆದರೆ ದಶಾಭುಕ್ತಿ ನೋಡ್ಕೊಳ್ಳಿ, ದಶಾಭುಕ್ತಿ ತುಂಬ ಇಂಪಾರ್ಟೆಂಟು. ನೋಡಿ, ಶನಿ ಪಂಚಮಕ್ಕೆ ಬಂದಾಗ ಯಾವ ಥರ ಕಷ್ಟ ಕೊಡ್ತಾರೆ? ಪಂಚಮ ಸ್ಥಾನ ಅಂದ್ರೆ ಏನು? ಸಂತಾನ ವಿಚಾರದಲ್ಲಿ ನಾವು ಹೇಗಿದೆ ಅಂತ ತಿಳ್ಕೊಂಡು ಪಂಚಮ ಸ್ಥಾನದಿಂದ ಸಂತಾನ, ನಮ್ಮ ಅಭಿರುಚಿ ಯಾವ ಥರ ಇರುತ್ತೆ, ಕ್ರಿಯೇಟಿವ್ ಥಾಟ್ಸ್ ಯಾವ ಥರ ಇರುತ್ತೆ, ನಮ್ಮ ತಲೆ ಯಾವ ಥರ ಓಡ್ತಾ ಇದೆ ಅಂದರೆ ಬುದ್ಧಿ ಕೌಶಲ್ಯ ಯಾವ ಥರ ವರ್ಕ್ ಆಗ್ತಾ ಇದೆ. ಮತ್ತಾಮೇಲೆ ಈ ಒಂದು ಪ್ರೀತಿ ಪ್ರೇಮದಲ್ಲಿ ಬೀಳ್ತಾರೆ ಅಲ್ವಾ, ಆ ಪ್ರೀತಿ ಪ್ರೇಮ ಈ ಲವ್ ರಿಲೇಷನ್ಶಿಪ್ಪಲ್ಲಿ ಇಟ್ಕೊಳ್ಳೋದು ಪಂಚಮ ಸ್ಥಾನದ ಒಂದು ವಿಚಾರದಲ್ಲೇ ನಾವು ನೋಡಬೇಕಾಗುತ್ತೆ. ಮತ್ತು ಆಮೇಲೆ ಈ ಒಂದು ಪಂಚಮ ಸ್ಥಾನ ಅಂದರೆ ಶೇರ್ ಮಾರ್ಕೆಟ್, ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಲ್ಲ, ಹಣವನ್ನು ಹೂಡಿಕೆ ಮಾಡ್ತೀವಿ, ಅದು ಪಂಚಮ ಸ್ಥಾನ. ಆ ಪಂಚಮ ಸ್ಥಾನದಿಂದ ನಾವು ನೋಡ್ತೀವಿ. ಮತ್ತು ಅತಿ ಆಸೆ, ಈ ಪಂಚಮ ಸ್ಥಾನ ತುಂಬಾನೇ ಮನುಷ್ಯರನ್ನ ಕೆಡಿಸ್ತಕ್ಕಂಥದ್ದು. ಪಂಚಮ ಸ್ಥಾನ ಬಲಹೀನನಾದಾಗಲೇ ಆ ಥರ ಆಗೋದು. ಆಮೇಲೆ ಪಂಚಮ ಸ್ಥಾನ ಅಂತಂದರೆ ಈ ಒಂದು ಯಾರ ಜಾತಕದಲ್ಲಿ ಪಂಚಮ ಸ್ಥಾನ ಬಲಹೀನನಾಗಿರ್ತಾರೋ ಸೊ ಅಂಥವ್ರಿಗೆ ಜಲಸಿ ಜಾಸ್ತಿ ಇರುತ್ತೆ, ಅಸೂಹ್ಯ ಜಾಸ್ತಿ ಪಡ್ಕೊತಾ ಇರ್ತಾರೆ. ಒಬ್ರು ಯಾರಾದ್ರೂ ಒಳ್ಳೆ ಬಟ್ಟೆ ಹಾಕ್ಕೊಂಡ್ರು ನೋಡೋ ಅವ್ರು ಚೆನ್ನಾಗಿ ಕಾಣೋದಿಲ್ಲ, ತುಂಬಾನೇ ಜಲಸಿ ಪಡ್ತಾ ಇರ್ತಾರೆ. ನೋಡಿ, ಒಬ್ಬ ಒಳ್ಳೆ ಬಟ್ಟೆ ಹಾಕ್ಕೊಂಡು ಒಳ್ಳೆ ಕಾರಲ್ಲಿ ಓಡಾಡ್ತಿರ್ತಾರೆ, ಅವ್ರ ಬಗ್ಗೆ ಏನಾದರೂ ಒಂದು ಮಾತಾಡ್ತಾ ಇರ್ತಾರೆ. ಸೊ ಅದು ಜಲಸಿ ಅಂತ ನಾವು ಕರಿತೀವಿ, ಅಸೂಹ್ಯ ಅಂತ ಹೇಳ್ತೀವಿ. ಸೊ ಅಂತಹ ಸ್ಥಾನಕ್ಕೆ ಶನಿ ಬಂದಾಗ, ಈ ಶನಿ ಪಂಚಮ ಸ್ಥಾನಕ್ಕೆ ಬಂದಾಗ ಯಾವ ಥರ ಫಲಿತಾಂಶಗಳು ಕೊಡ್ತಾರೆ ಅಂತಂದರೆ, ಕಷ್ಟ ಪಡ್ದೇ ನಾವು ದುಡ್ಡು ಮಾಡಬೇಕು ಅಂತಕ್ಕಂಥದ್ದು ಬರ್ತದೆ ನಿಮ್ಮ ಮೈಂಡಲ್ಲಿ. ಆ ಥರ ತಲೆ ಬಂದ್ಬಿಡುತ್ತೆ. ಅಂದರೆ ಕಷ್ಟಪಡೋದು ಏನಕ್ಕೆ, ಸುಮ್ಮನೆ ಕಷ್ಟಪಟ್ಟು ಸಾಕಾಗ್ಬಿಟ್ಟಿದೆ, ಅತಿ ಶಾರ್ಟ್ಕಟ್ ಮನಿ, ಜೂಜಾಡೋದು, ಬೆಟ್ಟಿಂಗ್ ಕಟ್ಟೋದು, ಮತ್ತಾಮೇಲೆ ಈ ಒಂದು ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು, ಈ ಥರ ಐಡಿಯಾ ಕೊಡ್ತಾ ಹೋಗ್ತಾನೆ ಶನಿ ಕರ್ಮಾನುಸಾರವಾಗಿ. ಇಲ್ಲಿ ಅಷ್ಟಕವರ್ಗ ಬಿಂದುಗಳು ಏನಾದರೂ ನೋಡ್ಕೋಬೇಕು. ಇಲ್ಲಿ ಅಷ್ಟಕವರ್ಗ ಬಿಂದುಗಳು ತುಂಬ ಇಂಪಾರ್ಟೆಂಟು. ಈ ಅಷ್ಟಕವರ್ಗ ಬಿಂದುಗಳು ನೀವು ನೋಡಿಕೊಂಡು ಮುಂದುವರಿಬೇಕಾಗುತ್ತೆ.
ಸೊ ಈ ಥರ ಫಲಿತಾಂಶಗಳು ಕೊಡ್ತಾ ಇರ್ತಾರೆ ಶನಿ, ಈ ಥರ ತಲೆ ಓಡಿಸ್ತಾ ಇರ್ತಾರೆ ನಿಮಗೆ. ಕಷ್ಟಪಡೋದು ಯಾಕೆ? ಈಸಿಯಾಗಿ ಮನಿ ಮಾಡ್ಬೋದಲ್ವಾ? ಅದು ಬೇರೆ ಪಂಚಮಾಧಿಪತಿ ಅಷ್ಟಮ ಸ್ಥಾನಕ್ಕೆ ಬಂದಿದ್ದಾರೆ ನೋಡಿ. ಜೂಜಾಡೋರು ನಿಲ್ಲಿಸ್ಬೇಡಿ ದಯವಿಟ್ಟು, ಜೂಜಾಡ್ಲಿಕ್ಕೆ ಹೋಗಬೇಡಿ, ಬೆಟ್ಟಿಂಗು ದಯವಿಟ್ಟು ಬೇಡ. ನೆಕ್ಸ್ಟ್ ಆಮೇಲೆ ಹಣ ಹೂಡಿಕೆ ಮಾಡ್ತಿದ್ದೀವಿ, ಯಾವುದೋ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೀವಿ, ದಯವಿಟ್ಟು ಯೋಚನೆ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಈ ಸಮಯದಲ್ಲಿ. ಮತ್ತು ಆಮೇಲೆ ಓವರ್ ಕಾನ್ಫಿಡೆನ್ಸ್ ಕೊಡ್ತಾರೆ ಶನಿ ಪಂಚಮ ಸ್ಥಾನದಲ್ಲಿ. ನನಗೆ ಬಂದೇ ಬರುತ್ತೆ ದುಡ್ಡು, ನನಗೆ ಬಂದೇ ಬರುತ್ತೆ ಹಣ, ಬರುತ್ತೆ, ಎಲ್ಲೋಗುತ್ತೆ ಬರುತ್ತೆ ಅಂತಕ್ಕಂಥ ಓವರ್ ಕಾನ್ಫಿಡೆನ್ಸ್, ಅತಿ ಆತ್ಮವಿಶ್ವಾಸ. ನೋಡಿ, ಆತ್ಮವಿಶ್ವಾಸ ಇರಬೇಕು, ಅತಿಯಾಗಿಯೂ ಇರಬಾರ್ದು, ತುಂಬ ಕಡಿಮೆ ವಿಶ್ವಾಸನೂ ಇರಬಾರ್ದು. ಸೊ ಅತಿ ಆತ್ಮವಿಶ್ವಾಸ ಕೊಟ್ಬಿಡ್ತಾರೆ. ಅದು ಬೇರೆ ಪಂಚಮಾಧಿಪತಿ ಅಷ್ಟಮ ಸ್ಥಾನ, ದುಡ್ಡು ಕಳ್ಕೊಂಡ್ಬಿಡ್ತೀರಾ ಇನ್ವೆಸ್ಟ್ಮೆಂಟ್ ಮಾಡೋ ವಿಚಾರದಲ್ಲಿ ಜಾಗ್ರತೆ. ಈ ಸಮಯದಲ್ಲಿ ಈ ಥರ ಫಲಿತಾಂಶಗಳು ಇರ್ತದೆ, ದಯವಿಟ್ಟು ಯೋಚನೆ ಮಾಡಿ ನೀವು ಮುಂದುವರಿಬೇಕಾಗಿರುತ್ತೆ. ಪ್ರೇಮಿಗಳು ಯಾರಾದ್ರೂ ಇಷ್ಟಪಡ್ತಾ ಇದ್ರೆ ಬ್ರೇಕಪ್ ಆಗೋದು ಈ ಥರ ಆಗ್ತಾ ಇರುತ್ತೆ. ಸಂತಾನದ ವಿಚಾರದಲ್ಲಿ ಸಂತಾನ ಆಗದೇ ಇರ್ತಕ್ಕಂಥದ್ದು ಸ್ವಲ್ಪ ಡಿಲೇ ಆಗೋದು, ಈ ಥರ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಅಷ್ಟಮ ಸ್ಥಾನ ಗುರು ಆಕಸ್ಮಿಕ ಧನನಷ್ಟ, ಸ್ವಲ್ಪ ಹಣದ ವಿಚಾರದಲ್ಲಿ ತುಂಬ ಜಾಗೃತಿಯಾಗಿರಬೇಕು ನೀವು ಈ ಸಮಯದಲ್ಲಿ. ಅರ್ಧಾಷ್ಟಮ ರಾಹು, ಇಲ್ಲಿ ನಿಮಗೆ ತಾಯಿ ಜೊತೆ ಸ್ವಲ್ಪ ವ್ಯತ್ಯಾಸಗಳಾಗೋದು, ಆಮೇಲೆ ಆಕಸ್ಮಿಕ ಗೃಹ ಬದಲಾವಣೆ ಆಗ್ತಕ್ಕಂಥದ್ದು, ಈ ತರಹದ ಒಂದು ಫಲಿತಾಂಶಗಳು. ಮತ್ತು ದಶಮಕೇತು ಉದ್ಯೋಗದಲ್ಲಿ ಸ್ವಲ್ಪ ತೊಂದರೆ ಅನುಭವಿಸ್ತಕ್ಕಂಥದ್ದು, ಉದ್ಯೋಗ ಕಳ್ಕೊಳ್ತಕ್ಕಂಥದ್ದು, ಈ ಥರ ಫಲಿತಾಂಶಗಳು. ನಾನು ವೃಶ್ಚಿಕ ರಾಶಿಯವರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಹಣವನ್ನು ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ, ಯಾರಿಗೂ ಕೊಡೋದಕ್ಕೆ ಹೋಗಬೇಡಿ. ಮಧ್ಯವರ್ತಿಗೆ ಶ್ಯೂರಿಟಿ ಸಂತಕ ಹಾಕೋದು, ಬೆಟ್ಟಿಂಗು, ಜೂಜು ಎಲ್ಲ ನಿಲ್ಲಿಸ್ಬಿಡಿ. ಇಲ್ಲಿಗೆ ಏನಾದರೂ ಆಡ್ತಾ ಇದ್ರೆ ದಯವಿಟ್ಟು ನಿಲ್ಲಿಸ್ಬಿಡಿ, ಇಲ್ಲ ಹಣ ನಷ್ಟ ಮಾಡ್ಕೊತೀರ ಸ್ನೇಹಿತರೆ. ಈ ಗೋಚಾರ ಸರಿ ಇಲ್ಲ, ಆದರೆ ನಿಮ್ಮ ದಶಾಭುಕ್ತಿ ನೋಡ್ಕೊಳ್ಳಿ. ಆ ದಶಾಭುಕ್ತಿ ಪ್ರಕಾರ ಸ್ವಲ್ಪ ಚೆನ್ನಾಗಿದೆ ಅಂದರೆ ಸ್ವಲ್ಪ ಆ ಥರ ನಿಮಗೆ ಬುದ್ಧಿ ಬರೋದಿಲ್ಲ ಈ ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ಶನಿಯಿಂದ. ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ದಯವಿಟ್ಟು ಈ ವೃಶ್ಚಿಕ ರಾಶಿಯವರು ಕಾಲಭೈರವೇಶ್ವರ ಆರಾಧನೆ, ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಈ ಬೂದುಗುಂಬಳಕಾಯಿ ದೀಪ ಹಚ್ಚಿ, ದಯವಿಟ್ಟು ಬೂದುಗುಂಬಳಕಾಯಿ ದೀಪ ಹಚ್ಚಿ ಮಧ್ಯಕ್ಕೆ ಕಟ್ ಮಾಡಿಬಿಟ್ಟು ಬೀಜ ಎಲ್ಲ ತೆಗೆದುಬಿಟ್ಟು ಎರಡು ಕಡೆ ಒಂದು ನೀವು ಒಂದು ಕುಂಬಳಕಾಯಿ ತೊಗೊಂಡ್ರೆ ಮಧ್ಯಕ್ಕೆ ಕಟ್ ಮಾಡಿದ್ರೆ ಎರಡು ಪೀಸ್ ಆಗುತ್ತೆ. ಆ ಎರಡು ಪೀಸಲ್ಲೂ ಕೂಡ ಮಧ್ಯದಲ್ಲಿ ಇರ್ತಕ್ಕಂಥದ್ದೆಲ್ಲ ತೆಗೆದುಬಿಟ್ಟು ಅದರಲ್ಲಿ ಪ್ಯೂರ್ ಒರಿಜಿನಲ್ ಕ್ವಾಲಿಟಿ ಎಳ್ಳೆಣ್ಣೆ ಹಾಕ್ಬಿಟ್ಟು ಬತ್ತಿ ಹಾಕ್ಬಿಟ್ಟು ದೀಪ ಹಚ್ಚಿ ಒಂದು ಕುಂಬಳಕಾಯಿ ಕೈಲಿ ಇಟ್ಕೊಂಡ್ಬಿಟ್ಟು ಆರತಿ ಕೊಟ್ಟಂಗೆ ಬೆಳಗ್ರಿ ದೇವ್ರಿಗೆ, ಕಾಲಭೈರೇಶ್ವರನಿಗೆ. ಈ ಥರ ಶನಿವಾರ ಶನಿವಾರ ಮಾಡ್ಕೊತ ಬನ್ನಿ. ಈ ಕಡಲೆಕಾಳು ಗುರುಗ್ರಹಕ್ಕೆ ಸ್ವಲ್ಪ ಕಡಲೆಕಾಳನ್ನು ನೆನೆ ಹಾಕ್ಬಿಟ್ಟು ಸ್ವಲ್ಪ ಅಂದರೆ ಒಂದು 12 ಗಂಟೆ ನೆನೆ ಹಾಕಬೇಕು, ಸ್ವಲ್ಪ ಮೆತ್ತಗಾಗಬೇಕಲ್ವ. ಬೆಲ್ಲ ಮಿಶ್ರಣ ಮಾಡಿ ರೋಡ್ ಸೈಡಲ್ಲಿ ಇರ್ತಕ್ಕಂತಹ ಎತ್ತುಗಳಿಗೆ ತಿನ್ನಿಸಿ ನೋಡಿ. ಆ ಹಸುಗಳು ಎತ್ತುಗಳು ಏನೋ ಟೌನಲ್ಲಿ ನಾವು ಸಿಟಿಯಲ್ಲಿ ನೋಡ್ತಾ ಇರ್ತೀವಿ, ಪೇಪರು ಏನೇನೋ ತಿಂದ್ಕೊಂಡು ಜೀವನ ಮಾಡ್ತಾ ಇರ್ತವೆ ಅಂತ ಹೊಟ್ಟೆ ಹಸುವಾಗಿರ್ತಕ್ಕಂತಹ ಹಸು ಎತ್ತುಗಳಿಗೆ ತಿನ್ನಿಸಿ ದಯವಿಟ್ಟು. ಮತ್ತು ಈ ದ್ವಿತೀಯ ಸ್ಥಾನ ನೋಡ್ತಾ ಇರೋದ್ರಿಂದ ಸ್ವಲ್ಪ ಕುಟುಂಬದಲ್ಲಿ ಸ್ವಲ್ಪ ಘರ್ಷಣೆಗಳು ಎಲ್ಲ ಒಂದು ಸ್ವಲ್ಪ ಕ್ಲಿಯರ್ ಆಗಿ ಅಂದರೆ ಬರ್ತಾ ಹೋಗ್ತಾ ಇರುತ್ತೆ. ಸ್ವಲ್ಪ ಆದಷ್ಟು ಸ್ವಲ್ಪ ಹುಷಾರಾಗಿರಿ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ.
ಆಮೇಲೆ ರಾಯರ ದರ್ಶನವನ್ನು ಮಾಡಿ, ರಾಯರ ದೇವಸ್ಥಾನಕ್ಕೆ ಕಾಲು ನಡಿಗೆಯಲ್ಲಿ ಹೋಗೋದಕ್ಕೆ ಪ್ರಯತ್ನ ಮಾಡಿ. ಉದ್ಯೋಗ ಬಿಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಆದಷ್ಟು ಆ ಕಿರುಕುಳವನ್ನು ತಡ್ಕೊಳೋದಕ್ಕೆ ನೀವೇನು ಮಾಡ್ಕೋಬೇಕು, ಈ ರಾಹು ಕೇತು, ಈ ಕೇತು ಅಂದರೆ ಹುರುಳಿಕಾಳು, ರಾಹು ಅಂದರೆ ಉದ್ದಿನ ಬೇಳೆ, ಎರಡು ನೆನೆ ಹಾಕ್ಬಿಟ್ಟು ಬೆಲ್ಲ ಮಿಶ್ರಣ ಮಾಡಿ ಹಸುಗಳಿಗೆ ತಿನ್ನಿಸಿ. ಈ ಪರಿಹಾರಗಳನ್ನು ಮಾಡ್ಕೊತಾ ಹೋಗಿ. ನಿಮ್ಮ ದಶಾಭುಕ್ತಿ ಒಂದ್ಸಲ ಚೆಕ್ ಮಾಡಿಕೊಂಡು ಅದಕ್ಕೆ ತಕ್ಕಂಥ ಪರಿಹಾರಗಳು ಕೂಡ ನೀವು ಮಾಡ್ಕೊಳ್ಳಿ. ತುಂಬ ಸಿಂಪಲ್ ಆಗಿರ್ತಕ್ಕಂಥ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮತ್ತು ನಿರಾಶ್ರಿತರಿಗೆ ಸ್ವಲ್ಪ ಏನಾದರೂ ಆಶ್ರಯ ಕೊಡಿ, ಅಂದರೆ ಅವ್ರಿಗೇನಾದರೂ ಸ್ವಲ್ಪ ಬೆಡ್ಶೀಟು ಅಂಥವನ್ನ ಕೊಡೋದಕ್ಕೆ ಪ್ರಯತ್ನ ಮಾಡಿ. ಅಂದರೆ ನಿರಾಶ್ರಿತರಿಗೆ ಆಶ್ರಯ ಕೊಡಿ ಅಂದರೆ ಮನೆಯೊಳಗಡೆ ಕರ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ. ಈ ಅನಾಥ ಆಶ್ರಮದಲ್ಲಿ ಇರ್ತಕ್ಕಂಥವ್ರಿಗೆ ಬೆಡ್ಶೀಟ್ಗಳನ್ನು ವಿತರಣೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಸ್ವಲ್ಪ ಆದಷ್ಟು ಇನ್ವೆಸ್ಟ್ಮೆಂಟ್, ಹಣಕಾಸಿನ ವಿಚಾರದಲ್ಲಿ ಜಾಗ್ರತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.